Koratagere ಪಟ್ಟಣದಲ್ಲಿ ಕನ್ನಡ ಧ್ವಜ ಸ್ತಂಭ ತೆರವು ಖಂಡಿಸಿ ಕರವೇಯಿಂದ ಪ್ರತಿಭಟನೆ. ಕೊರಟಗೆರೆಗೆ ಕರವೇ ಅಧ್ಯಕ್ಷ ನಾರಾಯಣಗೌಡ ಆಗಮಿಸಿದ್ದು, ಕರವೇ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕೊರಟಗೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಗಿದ್ದು, ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನೆ ವೇಳೆಯಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ಸಂಭವಿಸದಂತೆ ಪೊಲೀಸ್ ಭದ್ರತೆ ಒದಗಿಸಿದ್ದು, ಓರ್ವ ಎಎಸ್ಪಿ, ಇಬ್ಬರು ಡಿವೈಎಸ್ಪಿ ನೇತೃತ್ವದಲ್ಲಿ ಪೊಲೀಸ್ ಭದ್ರತೆ ಒದಗಿಸಲಾಗಿತ್ತು. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ವಕ್ಷೇತ್ರವಾಗಿರುವ ಕೊರಟಗೆರೆ 2022 ನವೆಂಬರ್ 2ರಂದು ಕನ್ನಡ ಧ್ವಜ ಸ್ತಂಭವನ್ನು ನಿರ್ಮಿಸಲಾಗಿತ್ತು. ಕೊರಟಗೆರೆ ಪಟ್ಟಣ ಪಂಚಾಯತ್ನಿಂದ ಅನುಮತಿ ಪಡೆಯದೆ ಕನ್ನಡ ಧ್ವಜ ನಿರ್ಮಾಣ ಮಾಡಲಾಗಿತ್ತು. ವಾಹನ ಸಂಚಾರಕ್ಕೆ ಅಡಚಣೆ ಆಗುತ್ತೆ ಎಂದು ಕನ್ನಡ ಧ್ವಜ ಸ್ತಂಭ ತೆರವುಗೊಳಿಸಲಾಗಿತ್ತು. ಇನ್ನು ಕಳೆದ 23ರಂದು ತಡರಾತ್ರಿ ಕಾರ್ಯಾಚರಣೆ ತೆರವು ಮಾಡಲಾಗಿದ್ದು, ಕೊರಟಗೆರೆಗೆ ತಹಸೀಲ್ದಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಲಾಗಿತ್ತು. ಕೊರಟಗೆರೆಯಲ್ಲಿ ಧ್ವಜಸ್ತಂಭ ತೆರವುಗೊಳಿಸಿ ಕನ್ನಡದ ಕುಲಕೋಟಿಗೆ ಅವಮಾನ ಮಾಡಲಾಗಿದೆ. ಕೊರಟಗೆರೆ ಅಪ್ಪಟ ಕನ್ನಡಿಗರ ಊರು. ಇಂಥ ಊರಲ್ಲಿ ಕನ್ನಡ ಬಾಹುಟ ಕಿತ್ತು ಹಾಕಿದ್ದಾರೆ. ನಾಡದ್ರೋಹಿ ಮರಾಠಿಗರಿಗೂ ನಿಮಗೂ ಏನು ವ್ಯತ್ಯಾಸ? ಮತ್ತೆ ಕೊರಟಗೆರೆಯಲ್ಲಿ ಧ್ವಜಸ್ತಂಭವನ್ನ ಸ್ಥಾಪನೆ ಮಾಡುವಂತೆ ಟಿಎನ್ ನಾರಾಯಣಗೌಡ ಆಗ್ರಹಿಸಿದರು. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಅದು ಗೃಹ ಸಚಿವರ ಕ್ಷೇತ್ರದಲ್ಲೇ ಕನ್ನಡಕ್ಕೆ ಈ ರೀತಿ ಒಂದು ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಕರ್ನಾಟಕದ ಯಾವುದೇ ನೆಲದಲ್ಲಿ ಕನ್ನಡಕ್ಕೆ, ಕನ್ನಡಿಗರಿಗೆ, ಕನ್ನಡದ ನೆಲ ಜಲಗಳಿಗೆ ಹಾನಿ ಆದ್ರೆ ಅದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಸಹಿಸಲ್ಲ, ಸಹಿಸಲ್ಲ.
ಕಾಣ್ತಾ ಇದೆ ಹೇಳಿ ಬೈ, ನಿಮ್ ಕ್ಯಾಮ್ರಾದಲ್ಲಿ ಡೌನ್ ಮಾಡ. ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ನನ್ ಲೋಗ ಬಿಡ ಬಿಡ, ನಾನು ಇಟ್ಕೊಳ್ತೀನಿ ಬಿಡ.
ಅದು ಮುಖ್ಯಮಂತ್ರಿಗಳ ಕ್ಷೇತ್ರ ಆಗಲಿ, ಗೃಹ ಸಚಿವರ ಕ್ಷೇತ್ರ ಆಗಲಿ, ಯಾವುದೇ ಕ್ಷೇತ್ರ ಆಗಲಿ, ಕನ್ನಡಕ್ಕಿಂತ ಯಾರೂ ದೊಡ್ಡವರಲ್ಲ. ಈ ನೆಲದ ಭಾಷೆಯೇ ದೊಡ್ಡದು ಅನ್ನೋ ಅರಿವು ನಮ್ಮ ನೆಲದ ರಾಜಕಾರಣಿಗಳಿಗೆ ಇರಬೇಕು. ಕನ್ನಡದ ಭಾಷೆಗೆ ಅವಮಾನ ಆದ್ರೆ ಅದು ಕನ್ನಡಿಗರಿಗೆ ಆದಂಥ ಅವಮಾನ. ಕನ್ನಡದ ಬಾವುಟಕ್ಕೆ ಅವಮಾನ ಆದ್ರೆ ಅದು ಇಡೀ ಕನ್ನಡದ ಕುಲಕೋಟಿಗೆ ಆದಂಥ ಅವಮಾನ ಅನ್ನೋದನ್ನ ಎಲ್ಲ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕಾಗತ್ತೆ. ನೀವು ಕನ್ನಡದ ಹೆಸರಿನಲ್ಲಿ ಆದಂಥ ಯಾವ ಕರ್ನಾಟಕ ಅನ್ನುವ ಪ್ರಾಂತ್ಯದಲ್ಲಿ ರಾಜಕಾರಣಿಗಳು ಅನ್ನೋದನ್ನ ಮರೆಯೋಂಗಿಲ್ಲ ನೀವು. ಅದನ್ನು ಮರೆತು ನೀವು ಇಲ್ಲಿ ಅಪ್ಪಟ ಕೊರಟಗೆರೆ ಅನ್ನುವ ಊರು ಅಪ್ಪಟ ಕನ್ನಡಿಗರ ಊರು. ಇದಕ್ಕೊಂದು ಇತಿಹಾಸ ಇದೆ. ಕೆಂಪೇಗೌಡರ ಆಳ್ವಿಕೆಯ ಇತಿಹಾಸ ಇದೆ. ಅಂತ ಊರಿನಲ್ಲಿ ಕನ್ನಡಕ್ಕೆ ಕುತ್ತು, ಕನ್ನಡದ ಬಾವುಟಕ್ಕೆ ಕುತ್ತು, ರಾತ್ರೋರಾತ್ರಿ ನೂರಾರು ಜನ ಪೊಲೀಸ್ನವ್ರು ಇಟ್ಕೊಂಡು ಕನ್ನಡದ ಬಾವುಟವನ್ನ ತೆರವುಗೊಳಿಸ್ತೀರಿ ಅಂದ್ರೆ ಆ ಮಹಾರಾಷ್ಟ್ರದ ನಾಡದ್ರೋಹಿಗಳಿಗೂ ನಿಮಗೂ ವ್ಯತ್ಯಾಸ ಏನು ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತಕ್ಷಣ ನಾನು ತಹಸೀಲ್ದಾರ್ಗೆ ಹೇಳಿದ್ದೇನೆ, ತಕ್ಷಣ ಆ ಧ್ವಜಸ್ತಂಭದ ಸ್ಥಾಪನೆ ಆಗಬೇಕು. ಕನ್ನಡದ ನಾಡು, ನೆಲ, ಜಲ, ಕನ್ನಡದ ಬಾವುಟಕ್ಕೆ ಕನ್ನಡದ ನೆಲದಲ್ಲಿ ಎಲ್ಲೂ ಕುತ್ತ ಆದ್ರೆ ಅದನ್ನ ಕರವೇ ಸಹಿಸಲ್ಲ ಅನ್ನೋ ಎಚ್ಚರಿಕೆಯನ್ನ ಈ ನೆಲದ ರಾಜಕಾರಣಿಗಳಿಗೆ ಯಾವ ಮುಲಾಜಿಲ್ದಲ್ಲೇ ಕೊಡುವಂತ ಕೆಲಸವನ್ನ ನಾವು ಮಾಡಿದೀವಿ, ಮುಂದೂ ಮಾಡ್ತೀವಿ. ಭಾರಿ ಒಳ್ಳೆ ಪ್ರಶ್ನೆ. ನಾವು ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಆಡಳಿತಕ್ಕೆ ಅನೇಕ ಸಂದರ್ಭದಲ್ಲಿ ಮನವಿ ಮಾಡಿದ್ದೀವಿ. ಯಾವಾಗ ಯಾವ ರೀತಿಯಲ್ಲಿ ರಾಷ್ಟ್ರಧ್ವಜಕ್ಕೆ ಈ ನೆಲದಲ್ಲಿ ಮಾನ್ಯತೆ ಸಿಗುತ್ತೋ ಹಾಗೆ ನಾಡಧ್ವಜಕ್ಕೂ ಅದೇ ಮಾನ್ಯತೆ ಸಿಗಬೇಕು ಅನ್ನೋದು ನಾವು ಅನೇಕ ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ಜಿಲ್ಲಾಡಳಿತ ಜೊತೆಯಲ್ಲಿ ಮಾತಾಡಿದ್ದೀವಿ. ಬಹುಶಃ ಮತ್ತೊಮ್ಮೆ ನಾನು ಮಾತಾಡ್ತೀನಿ. ಯಾಕೆಂದ್ರೆ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ ಮೊನ್ನೆ, ನೀವು ಬೇರೆ ಎಲ್ಲರನ್ನ ಸಭೆ ಕರೆದು ಮಾತಾಡ್ತೀರಿ, ಈ ಬಜೆಟ್ ಅಧಿವೇಶನ ಸಂದರ್ಭಕ್ಕೆ ಎಲ್ಲರನ್ನೂ ಕರೆದು ಮಾತಾಡ್ತೀರಿ, ಹಾಗೆ ಕನ್ನಡ ಪರ ಹೋರಾಟಗಾರರು ಕರೆದು ಮಾತಾಡಿದ್ರೆ ಅವರ ವಿಚಾರವನ್ನು ನೀವು ಸರ್ಕಾರ ಗಣನೆಗೆ ತಗೋಬೇಕು ಅಂತ ಹೇಳಿದ್ದೀನಿ. ಈ ಬಜೆಟ್ ನಂತರ ನಾನೊಂದು ಸಭೆ ಮಾಡ್ತೀನಿ, ಆ ಸಭೆಗೆ ನೀವು ಎಲ್ಲ ಬಂದು ನಿಮ್ಮ ವಿಚಾರಗಳನ್ನು ಹಂಚ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಸಭೆಯಲ್ಲಿ ನಾನೆಲ್ಲ ವಿಚಾರನ ಮಾತಾಡ್ತೀನಿ.